Ballari banner ಗಲಾಟೆಯ ಬೆನ್ನಲ್ಲೇ ಇದೀಗ congress alert ಆಗ್ತಾ ಇದೆ. ಮತ್ತೇನು ಹೆಚ್ಚು ಕಮ್ಮಿ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅಥವಾ ರಿಸ್ಕ್ ಅನ್ನು ಕೈಗೊಳ್ಳಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಕಂಪ್ಲೀಟ್ ಆಗಿ ಅಲರ್ಟ್ ಆಗ್ತಾ ಇರೋದು. ಈ ಪರಿಸ್ಥಿತಿ ಅವಲೋಕಿಸೋದಕ್ಕೆ ಸತ್ಯಶೋಧನಾ ಸಮಿತಿ ಇವರು ರಚನೆ ಮಾಡ್ಕೊಂಡಿದ್ದಾರೆ. ಯಾವಾಗಲೂ ಬಿಜೆಪಿ ಅವ್ರು ಮಾಡ್ಕೊಳ್ಳೋರು, ಇದೀಗ ಇವರು ಕಾಂಗ್ರೆಸ್ನವರು. ಅಲ್ಲಿ ಏನಾಗಿದೆ, ಏನು ಎತ್ತ, ಪರಿಸ್ಥಿತಿ ಏನಾಗಿತ್ತು, ಯಾರಿಂದ ಶುರು ಆಯಿತು, ಎಲ್ಲಿಂದ ಶುರು ಆಯಿತು, ಇದೆಲ್ಲದ್ರ ಬಗ್ಗೆ ನಿಯೋಗ ಕಳಿಸೋದಕ್ಕೆ ರೆಡಿ ಆಗಿರೋದು. ಸತ್ಯಶೋಧನಾ ಸಮಿತಿ ರಚಿಸಿದ್ದಾರೆ D C M D K Shi ಅವರು. ಬಳ್ಳಾರಿ ಬ್ಯಾನರ್ ಗಲಾಟೆಯ ಬೆನ್ನಲ್ಲೇ ಅಲರ್ಟ್ ಆಗ್ತಾ ಇದ್ದಾರೆ ಸತ್ಯಶೋಧನಾ ಸಮಿತಿ. ಸ್ಥಳಕ್ಕೋಗಿ ಪ್ರತಿಯೊಂದನ್ನು ಕೂಡ ವಿಚಾರಿಸಬೇಕು. ಏನಾಯಿತು, ಅಲ್ಲಿನ ಪರಿಸ್ಥಿತಿ ಈಗ ಹೇಗಿದೆ, ಹೀಗಾಗದಕ್ಕೆ ಕಾರಣಕ್ಕೇನು, ಇದೆಲ್ಲವನ್ನ ವಿಚಾರಿಸೋದಕ್ಕೆ ಅಂತ ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಬಿಜೆಪಿಗರು ಕಾಂಗ್ರೆಸ್ ಮೇಲೆ ತಿರುಗಿ ಬಿದ್ದುಬಿಟ್ಟಿದ್ದಾರೆ. ಯಾವಾಗಲೂ ಬಿಜೆಪಿಗರು ಸತ್ಯಶೋಧನಾ ಸಮಿತಿ ರಚನೆ ಮಾಡ್ಕೊಂಡು ಸ್ಥಳಕ್ಕೆ ಹೋಗೋರು, ಈ ಸರ್ಕಾರದಿಂದ ಹೀಗಾಯ್ತು, ಇನ್ನೊಂದು ಮತ್ತೊಂದು ಅಂತ ಅಲ್ಲಿನ ವಿಚಾರ ತಿಳಿಯೋದಕ್ಕೆ. ಈಗ ಕಾಂಗ್ರೆಸ್ನವರೇ ಸತ್ಯಶೋಧನಾ ಸಮಿತಿ ರಚನೆ ಮಾಡ್ಬಿಟ್ಟಿದ್ದಾರೆ.
ಆಯ್ತು ಬಿಡ್ರಿ.